ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸಾಲದಿಂದ ಯಾವ ರೀತಿ ಮುಕ್ತಿ ಹೊಂದಬಹುದು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವ್ಯಾಪಾರ ಮಾಡುತ್ತಿರುತ್ತೀರಾ, ವ್ಯಾಪಾರ ಚೆನ್ನಾಗಿ ಆಗಬೇಕು ಅನ್ನುವರಾಗಲಿ ಅಥವಾ ವ್ಯವಸಾಯ ಮಾಡುತ್ತಿರುತ್ತೀರಾ, ವ್ಯವಸಾಯ ಚೆನ್ನಾಗಿ ಆಗಬೇಕು ಅನ್ನೋರು ಕೂಡ ಇದನ್ನು ಮಾಡಬಹುದು. ಇವರು ಮಾತ್ರ ಇದನ್ನು ಮಾಡಬೇಕು. ಸಾಲ ಯಾರಿಗೆ ಇರಲ್ಲ ಹೇಳಿ? ಎಲ್ಲರಿಗೂ ಸಾಲ ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿ ಒಬ್ಬರಿಗೆ ಇ ಎಮ್ ಐ ಕಟ್ಟಕ್ಕೆ ಇನ್ನೊಬ್ಬರ ಹತ್ತಿರ ಸಾಲ ಮಾಡಿ ಇ ಎಮ್ ಐ ಕಟ್ಟಿರುತ್ತಾರೆ. ಒಂದು ಸಾರಿ ಸಾಲ ಮಾಡಿರುತ್ತಾರೆ, ಆದರೆ ಅವರಿಗೆ ಬರೀ ಬಡ್ಡಿ ಕಟ್ಟೋದ್ರಲ್ಲೇ ಅವರ ಜೀವನ ಮುಗಿತಾ ಇರುತ್ತೆ. ಸಾಲ ಯಾವುದೇ ಕಾರಣಕ್ಕೂ ನಾವು ತೀರಿಸೋಕೆ ಆಗ್ತಾನೇ ಇರಲ್ಲ. ಮನೆ ತಗೊಂಡಿರೋದಕ್ಕೆ ಇ ಎಮ್ ಐ ಕಟ್ಟಬೇಕು, ಬೈಕ್ ತಗೊಂಡಿದ್ದರೆ ಅದಕ್ಕೆ ಇ ಎಮ್ ಐ ಕಟ್ಟಬೇಕು, ಕಾರ್ ತಗೊಂಡಿದ್ದರೆ ಅದಕ್ಕೆ ಇ ಎಮ್ ಐ ಕಟ್ಟುತ್ತಾ ಇರುತ್ತೀರಾ. ದುಡಿದಿದ್ದ ದುಡ್ಡೆಲ್ಲ ಬರೀ ಇ ಎಮ್ ಐ ಹಾಗೂ ಬಡ್ಡಿ ಕಟ್ಟೋಕೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಸಾಲದಿಂದ ಮುಕ್ತಿ ಹೊಂದಲು ಆಗೋದೇ ಇಲ್ಲ. ಆದರೂ ನಾವು ಸಾಲ ಮಾಡದೆ ಏನು ಮಾಡೋಕೆ ಆಗಲ್ಲ. ಏನೇ ಮಾಡಬೇಕು ಅಂದರೂ ಯಾರು ದುಡ್ಡನ್ನು ಇಟ್ಕೊಂಡು ಏನು ಮಾಡೋಕೆ ಆಗಲ್ಲ. ಸಾಲ ಮಾಡೇ ಎಲ್ಲವನ್ನ ಮಾಡಬೇಕಾಗುತ್ತೆ. ಅಷ್ಟೊಂದು ದುಡ್ಡು ಯಾರೂ ಇಟ್ಕೊಂಡಿರಲ್ಲ ಅಲ್ವಾ? ಹಾಗಾಗಿ ನಾವು ಮಿಡಲ್ ಕ್ಲಾಸಲ್ಲಿ ಇರೋರು ಎಲ್ಲರೂ ಸಾಲ ಮಾಡೇ ಇರುತ್ತೀವಿ. ಹಾಗಾಗಿ ಆ ಸಾಲವನ್ನು ಯಾವ ರೀತಿಯಾಗಿ ತೀರಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇನ್ನು ಕೆಲವರು ಶೋಕಿಗಾಗಿ ಸಾಲ ಮಾಡುತ್ತಾರೆ. ಅಂಥವರು ಸಾಲ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ಯಾರೋ ಪಕ್ಕದ ಮನೆಯವರು ಚೆನ್ನಾಗಿರುತ್ತಾರೆ, ಅವರು ಮನೆ ಕಟ್ಟಿರುತ್ತಾರೆ, ಅವರ ಹತ್ತಿರ ಕಾರಿದೆ, ಅವರ ಹತ್ತಿರ ಬೈಕಿದೆ, ಹಾಗೂ ಅವರು ನಮ್ಮಕ್ಕಿಂತ ಚೆನ್ನಾಗಿದ್ದಾರೆ ಎನ್ನುವ ಮನೋಭಾವನೆ ಇಟ್ಟುಕೊಂಡು ದಯವಿಟ್ಟು ಯಾರು ಸಾಲ ಮಾಡಿ ಮನೆಯನ್ನು ಹಾಳು ಮಾಡಿಕೊಳ್ಳಬೇಡಿ ಅಂತ ಹೇಳುತ್ತೇನೆ ಸ್ನೇಹಿತರೆ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಸಾಲ ಮಾಡಿ ತಗೊಳ್ಳಿ, ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಸಾಲ ಮಾಡೋಕೆ ಹೋಗಬೇಡಿ. ಯಾರೋ ಒಬ್ಬರು ಶೋಕಿಗಾಗಿ ಸಾಲ ಮಾಡಿ ಮನೆಯನ್ನು ಹಾಳು ಮಾಡಿಕೊಳ್ಳಬೇಡಿ. ಅವರು ಚೆನ್ನಾಗಿದ್ದಾರೆ, ನಮ್ಮ ಸಂಬಂಧಿಗಳು ಚೆನ್ನಾಗಿದ್ದಾರೆ, ನಾವು ಅವರ ಹಾಗೆ ಮುಂದೆ ಬರಬೇಕು ಎನ್ನುವ ಆಸೆ ಇದ್ದೇ ಇರುತ್ತದೆ ಸ್ನೇಹಿತರೆ. ಆದರೆ ನಮ್ಮ ಕೈಗಾಗುವಷ್ಟು, ನಮ್ಮ ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚಬೇಕು. ವಿಪರೀತ ಸಾಲ ಮಾಡಿಕೊಂಡು ನಿಮ್ಮ ನೆಮ್ಮದಿ ಹಾಗೂ ಮನೆಯವರ ನೆಮ್ಮದಿಯನ್ನು ಹಾಳು ಮಾಡಬೇಡಿ. ಸಾಲ ಎನ್ನೋದು ತುಂಬಾ ಕೆಟ್ಟದ್ದು. ಯಾಕೆಂದರೆ ಸಾಲ ಮಾಡಿದರ ಅಂದರೆ ಮನೆಗಳಲ್ಲಿ ನೆಮ್ಮದಿ ಇರಲ್ಲ, ಹಾಗೆ ಆರೋಗ್ಯನೂ ಹಾಳು, ಹಾಗೂ ನಿಮ್ಮ ಮನೆಗಳಲ್ಲಿ ಅದೇ ವಿಚಾರವಾಗಿ ಗಲಾಟೆಗಳು ಆಗುತ್ತಾ ಇರುತ್ತೆ. ನೀವು ಏನು ಮಾಡೋಕೆ ಆಗಲ್ಲ, ಬರೀ ಬಡ್ಡಿ ಕಟ್ಟೋಕೆ ಆಗ್ತಾ ಇರುತ್ತೆ. ನೀವು ಅದರಿಂದ ಏನು ಮಾಡಿಕೊಳ್ಳೋಕ್ಕೂ ಆಗೋದಿಲ್ಲ. ಎಲ್ಲಾದರೂ ಹೋಗಬೇಕು ಅಂದರೂ ಅಥವಾ ಫ್ಯಾಮಿಲಿ ಫಂಕ್ಷನ್ಗೆ ಹೋಗಬೇಕು, ನಿಮ್ಮ ಮನೆಯವರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೂ ಯೋಚನೆ ಮಾಡೋ ಪರಿಸ್ಥಿತಿ ಆಗುತ್ತೆ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಸಾಲ ಮಾಡಿ. ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ವಿಚಾರಗಳಿಗೆ ಸಾಲ ಮಾಡೋಕೆ ಹೋಗಬೇಡಿ. ಅಂಗಡಿಯಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತಾ ಇರೋದು ಇದ್ದಕ್ಕಿದ್ದಂತೆ ಡಲ್ ಆಗಿರುತ್ತೆ, ತುಂಬಾ ವ್ಯಾಪಾರ ಲಾಸ್ ಆಗುತ್ತೆ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೋಬಹುದು. ಏನು ಮಾಡಬೇಕು? ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಇದನ್ನು ಯಾವ ವಾರ ಮಾಡಿಕೊಳ್ಳಬೇಕು ಅಂದರೆ ಯಾವ ವಾರ ಆದರೂ ಮಾಡ್ಕೋಬಹುದು. ನಿಮಗೆ ಇದೇ ವಾರ ಮಂಗಳವಾರ ಮಾಡಿಕೊಳ್ಳಬೇಕು, ಶುಕ್ರವಾರ, ಭಾನುವಾರ, ಗುರುವಾರ ಅಂತ ಏನೂ ಇಲ್ಲ. ನಿಮಗೆ ಯಾವ ವಾರ ಆದರೂ ಮಾಡಿಕೊಳ್ಳಬಹುದು. ಎಷ್ಟು ಸಾರಿ ಮಾಡಿಕೊಳ್ಳಬೇಕು ಅಂದರೆ ವಾರದಲ್ಲಿ ಎರಡು ಸಾರಿ ಮಾಡಿಕೊಳ್ಳಬಹುದು. ಯಾವ ವಾರ ಆಗುತ್ತೋ ಆ ವಾರ ಮಾಡುತ್ತಾ ಬನ್ನಿ. ಹೀಗೆ ಮಾಡುತ್ತ ಈ ಪರಿಹಾರವನ್ನು ಮಾಡುತ್ತಾ ಬಂದರೆ ಖಂಡಿತವಾಗಿಯೂ ನೀವು ಸಾಲದಿಂದ ಮುಕ್ತರಾಗುತ್ತೀರಾ. ಏನು ಮಾಡಬೇಕು ಅಂದರೆ ಸಾಯಂಕಾಲ ನೀವು ಪೂಜೆ ಮಾಡಿ ಗೋಧೂಳಿ ಲಗ್ನದಲ್ಲಿ ಇದನ್ನು ಮಾಡಬೇಕು. ಇದನ್ನು ಇದೇ ಟೈಮಲ್ಲಿ ಅಂದರೆ ಐದು ಮೂವತ್ತರಿಂದ ಏಳು ಮೂವತ್ತರೊಳಗೆ ಇದನ್ನು ಮಾಡಬೇಕಾಗುತ್ತೆ. ಏನು ಮಾಡ್ಕೋಬೇಕು ಅನ್ನೋದಾದರೆ ಎಲ್ಲರ ಅಡುಗೆ ಮನೆಯಲ್ಲಿ ಸಾಸಿವೆ ಇದ್ದೇ ಇರುತ್ತೆ. ಒಂದು ಸಾಸಿವೆಯನ್ನು ಸಾಸಿವೆ ಡಬ್ಬೆಯಿಂದ ಐದು ಬೆರಳುಗಳನ್ನು ಸೇರಿಸಿ, ಐದು ಬೆರಳು ಸೇರಿಸಿ ನಿಮ್ಮ ಬೆರಳುಗಳಲ್ಲಿ ಎಷ್ಟು ಬರುತ್ತೆ ಆ ಬೆರಳಷ್ಟು ಮಾತ್ರ ತಗೊಂಡು ನೀವು ಅದನ್ನು ಎಡಗೈಯಲ್ಲಿ ಅಂದರೆ ಬಲಗೈಯಲ್ಲಿ ಸಾಸಿವೆ ತಗೊಂಡು ಎಡಗೈಯಲ್ಲಿ ಇಟ್ಕೋಬೇಕು. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡಿ ಬಾಗಿಲಿನಿಂದ ಆಚೆ ಹೋಗಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆಳಗ್ಗೆ ಇದನ್ನು ಮಾಡಲೇಬಾರದು. ಸಾಯಂಕಾಲ ಮಾತ್ರ ಇದನ್ನು ಮಾಡಿ. ಬಾಗಿಲ ಹತ್ತಿರ ದೀಪ ಹಚ್ಚಿ ಹಾಗೂ ದೇವರ ಮನೆಯಲ್ಲಿ ದೀಪ ಹಚ್ಚಿ, ತುಳಸಿ ಗಿಡ ಇದ್ದರೆ ಅದಕ್ಕೂ ದೀಪ ಹಚ್ಚಿ ಇಡಿ. ಪೂಜೆ ಎಲ್ಲ ಆದ ಮೇಲೆ ನಿಮ್ಮ ಕೈಯಿಂದ ಐದು ಬೆರಳಿಂದ ಮಾತ್ರ ಸಾಸಿವೆ ತಗೋಬೇಕು. ಐದು ಬೆರಳಿಂದ ಸಾಸಿವೆ ತಗೊಂಡು ನಿಮ್ಮ ಎಡಗೈಯಲ್ಲಿ ಇಟ್ಕೋಬೇಕು. ಇದನ್ನು ತಗೊಂಡು ಬಾಗಿಲಿಂದ ಆಚೆ ನಿಮ್ಮ ಮುಖ ಮನೆ ಕಡೆಗೆ ಇರಬೇಕು. ಇದನ್ನು ಹಿಂಭಾಗಕ್ಕೆ ಬಿಸಾಕಬೇಕು. ಎಡಗೈಯಲ್ಲಿ ಇರುವ ಸಾಸಿವೆಯನ್ನು ಹಸ್ತಕ್ಕೆ ಇಟ್ಕೊಂಡು ಬಲಗೈ ಹೆಬ್ಬೆರಳಿನಿಂದ ಸಾಸಿವೆಯನ್ನು ಚೆನ್ನಾಗಿ ಉಜ್ಜಬೇಕು. ಮೂರರಿಂದ ಐದು ನಿಮಿಷಗಳ ಕಾಲ ಸಾಸಿವೆಯನ್ನು ಉಜ್ಜಬೇಕು. ಸಾಸಿವೆಯನ್ನು ಉಜ್ಜುವಾಗ ಸಾಲವನ್ನು ತೆಗೆದಿರುತ್ತೀರಲ್ಲ, ಅವರ ಹೆಸರನ್ನೆಲ್ಲ ಹೇಳಿಕೊಂಡು ಅವರಿಗೆ ಎಷ್ಟು ಸಾಲ ಕೊಡಬೇಕು ಅನ್ನುವುದನ್ನು ಹೇಳಿಕೊಂಡು ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ ನಂತರ ನಿಂತಿರುವ ಸ್ಥಳದಿಂದ ನಿಮ್ಮ ಹಿಂದಕ್ಕೆ ಸಾಸಿವೆಯನ್ನು ಬಿಸಾಕಬೇಕು. ನಿಮ್ಮ ಮನೆಯ ಕಡೆಗೆ ಮುಖ ಮಾಡಿರುತ್ತೀರಾ, ನಿಮ್ಮ ಹಿಂದಕ್ಕೆ ತಿರುಗದೆ ಹಾಗೆ ಬಿಸಾಕಬೇಕು. ಪೂರ್ಣವಾಗಿ ತಿರುಗಿ ಬಿಸಾಕಬಾರದು. ನಿಂತಲ್ಲೇ ನಿಂತು ನಿಮ್ಮ ಬೆನ್ನ ಕಡೆಗೆ ತಲೆಯ ಮೇಲಿಂದ ಬಿಸಾಕಬೇಕು. ಇದು ತುಂಬ ಮುಖ್ಯ. ಕೈ ಬದಲಿಸಬಾರದು. ಎಡಗೈಯಲ್ಲಿರುವ ಸಾಸಿವೆಯನ್ನು ಎಡಗೈಯಿಂದನೇ ಬಿಸಾಕಬೇಕು. ಅಂಗಡಿ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕೂಡ ಇದೇ ನಿಯಮವನ್ನು ಪಾಲಿಸಬೇಕು. ಬಿಸಾಕಿದ ನಂತರ ಹಿಂದೆ ತಿರುಗಿ ನೋಡಬಾರದು. ನಂತರ ಕಾಲು ತೊಳೆದು ಒಳಕ್ಕೆ ಹೋಗಿ ತದನಂತರ ಬೇಕಾದರೆ ನೋಡಬಹುದು. ಅದಕ್ಕೂ ಮುನ್ನ ತಿರುಗಿ ನೋಡಬಾರದು.
ವ್ಯವಸಾಯ ಮಾಡುವ ಸ್ಥಳದಲ್ಲಿ ಕೂಡ ಹೀಗೆ ಮಾಡಬೇಕು. ಹಿಂದಕ್ಕೆ ಬಿಸಾಕಿದ ನಂತರ ಯಾವ ಕಡೆ ಮುಖ ಮಾಡಿರ್ತೀರೋ ಆ ಕಡೆಗೆ ಮುಂದಕ್ಕೆ ಹೋಗಬೇಕು. ಯಾವುದೇ ಕಾರಣಕ್ಕೂ ಎಡಬಲ ಅಥವಾ ಹಿಂದಕ್ಕೆ ಹೋಗಬಾರದು. ಇದನ್ನು ವಾರದ ಏಳು ದಿನವೂ ಮಾಡಬಹುದು. ವಾರಕ್ಕೆ ಒಂದು ಇಲ್ಲ ಎರಡು ಸಾರಿ ಇದನ್ನು ಒಮ್ಮೆ ಮಾಡಿ ನೋಡಿ, ನಿಮ್ಮ ಎಲ್ಲ ಸಾಲಗಳು ಕ್ರಮೇಣ ಕಡಿಮೆ ಆಗುತ್ತಾ ಹೋಗುತ್ತೆ. ಕೆಲಸ ಮಾಡದೆ ಹಣ ಬರುವುದಿಲ್ಲ. ಇದನ್ನು ಮಾಡಿದ ತಕ್ಷಣ ಸಾಲವೆಲ್ಲ ತೀರುವುದಿಲ್ಲ. ದುಡಿಯುವುದರ ಜೊತೆಗೆ ಇದರ ಸಣ್ಣ ಪುಟ್ಟ ಪರಿಹಾರಗಳನ್ನು ಕೂಡ ಮಾಡಿಕೊಳ್ಳಿ. ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿಕೊಂಡು ಇಂತಹ ರೆಮಿಡಿಗಳನ್ನು ಮಾಡುವುದರಿಂದ ಮನೆ ಅಥವಾ ವ್ಯಾಪಾರ ಅಥವಾ ವ್ಯವಸಾಯ ಜಾಗಗಳಲ್ಲಿನ ದೃಷ್ಟಿ ಕೂಡ ಕಡಿಮೆಯಾಗುತ್ತೆ ಮತ್ತು ನಿಮ್ಮ ಎಲ್ಲ ಸಾಲಗಳನ್ನು ತೀರಿಸಬಹುದು. ಇದನ್ನು ಮಾಡಲು ಬಿಳಿ ಸಾಸಿವೆ ಕೂಡ ಬೇಡ. ಮನೆಯಲ್ಲಿ ಅಡುಗೆಗೆ ಬಳಸುವ ಸಾಮಾನ್ಯ ಕಪ್ಪು ಸಾಸಿವೆಯೇ ಸಾಕು. ಇದನ್ನು ಗೋಧೂಳಿ ಸಮಯದಲ್ಲಿ ಅಂದರೆ ಸಾಯಂಕಾಲ ಐದು ಮೂವತ್ತರಿಂದ ಎಂಟು ಗಂಟೆ ಒಳಗೆ ಇದನ್ನು ಮಾಡಬೇಕು. ಸಾಲವೆಂಬುದು ಶೂಲಕ್ಕೆ ಸಮಾನ. ಆದ್ದರಿಂದ ಇಂತಹ ರೆಮಿಡಿಗಳನ್ನು ಮಾಡುವುದರಿಂದ ಅದರಿಂದ ಕ್ರಮೇಣ ಮುಕ್ತಿ ಹೊಂದುತ್ತೀರಾ. ಸ್ನೇಹಿತರೆ, ಯಾವುದೇ ಕೆಲಸವನ್ನಾಗಲಿ ಅನುಮಾನದಿಂದ ಮಾಡಬೇಡಿ. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನಂಬಿಕೆ ಇಟ್ಟು ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ.